ನಮಸ್ಕಾರ. ಎಸ್ ಎಸ್ ಎಲ್ ಸಿ ಪರೀಕ್ಷೆ ಎರಡು ಎರಡ್ ಸಾವಿರದ ಇಪ್ಪತ್ತೈದರ ಸಿದ್ಧತೆ ವಿಡಿಯೋ ನಿಮ್ಗೆ ಸ್ವಾಗತ ಸುಸ್ವಾಗತ. ಪರೀಕ್ಷಾ ಸಿದ್ಧತೆಗಾಗಿ ನಾವು ಈಗಾಗಲೇ ಬಹಳಷ್ಟು ದಿನಗಳಿಂದ ಪ್ರಾಕ್ಟೀಸ್ ಮಾಡ್ಕೊಂಡು ಬರ್ತಾ ಇರುವಂತದ್ದು, ಪ್ರಮುಖವಾಗಿರುವಂತಹ ಪ್ರಶ್ನೆಗಳನ್ನ ಉತ್ತರಿಸಿ ಅಭ್ಯಾಸ ಮಾಡಿಕೊಂಡು ಬಂದಿರುವಂತದ್ದಾಗಿದೆ. ಹಾಗೆ ಇಲಾಖೆಯಿಂದ ಬಿಡುಗಡೆ ಮಾಡಿರುವಂತಹ ಪ್ರಶ್ನೆ ಪತ್ರಿಕೆಗಳನ್ನು ಸಹ ಉತ್ತರಿಸಿ ಅಭ್ಯಾಸ ಮಾಡಿಕೊಂಡು ಬರ್ತಾ ಇರುವಂತದ್ದಾಗಿದೆ. ನಿಮ್ಗೆ ಈಗಾಗಲೇ ಪರೀಕ್ಷೆಯಲ್ಲಿ ಯಾವ ಪ್ರಶ್ನೆಗಳು ಉತ್ತರಿಸುವುದಕ್ಕೆ ಸಾಧ್ಯ ಆಗಿಲ್ಲ, ಆ ಪ್ರಶ್ನೆಗಳನ್ನು ಒಂದು ಬಾರಿ ನೋಡಿಕೊಳ್ಳಿ, ಪರೀಕ್ಷಾ ಸಿದ್ಧತೆಯನ್ನು ಮಾಡಿಕೊಳ್ಳಿ. ಈ ಒಂದು ದಿನದ ವಿಡಿಯೋದಲ್ಲಿ ಪರೀಕ್ಷೆ ಎರಡಕ್ಕೆ ಸಂಬಂಧಿಸಿದಂತೆ ಭಾರತ ನಕಾಶೆಯಲ್ಲಿ ಕೇಳಬಹುದಾಗಿರುವಂತಹ ಪ್ರಮುಖ ಸ್ಥಳಗಳನ್ನ ನೋಡ್ಕೊಂಡು ಬರೋಣ. ಭಾರತ ನಕಾಶೆಯನ್ನು ಕೊಟ್ಟು ಅದರಲ್ಲಿ ಸ್ಥಳಗಳನ್ನು ಗುರುತಿಸುವುದಕ್ಕೆ ಪ್ರಶ್ನೆ ಕೇಳುವಂತದ್ದಾಗಿರ್ತದೆ. ಹಾಗಾಗಿ ಈ ಒಂದು ಸ್ಥಳಗಳನ್ನು ಗುರುತಿಸುವಂತದನ್ನ ಸರಿಯಾದ ರೀತಿಯಲ್ಲಿ ಪ್ರಾಕ್ಟೀಸ್ ಮಾಡ್ಕೊಳ್ಬೇಕಾಗಿರುವಂತದ್ದಾಗಿರ್ತದೆ. ಪೂರ್ತಿಯಾಗಿರುವಂತಹ ವಿಡಿಯೋನು ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಪ್ರಶ್ನೆ ಯಾವ ರೀತಿಯಾಗಿರುತ್ತೆ ಅಂತ ಹೇಳಿದಾಗ ಆರನೇ ವಿಭಾಗದಲ್ಲಿ ಪ್ರಶ್ನೆ ಇರುವಂತದ್ದಾಗಿರ್ತದೆ. ಒಂದು ಪ್ರಶ್ನೆ ಇರ್ತದೆ, ಐದು ಅಂಕಕ್ಕೆ ಇರುವಂತದ್ದು ಆಗಿರ್ತದೆ. ಮೂವತ್ತೆಂಟನೇ ಪ್ರಶ್ನೆ ಇರುವಂತದ್ದು, ನಿಮಗೆ ನೀಡಿರುವ ಭಾರತ ನಕ್ಷೆಯಲ್ಲಿ ಕೆಳಗಿನವುಗಳಲ್ಲಿ ಯಾವುದಾದ್ರೂ ಐದನ್ನು ಗುರುತಿಸಿ ಅಂತ ಹೇಳಿ ಕೇಳಿರುವಂತದ್ದಾಗಿರ್ತದೆ. ಏಳು ಸ್ಥಳಗಳನ್ನು ಕೊಟ್ಟಿರುವಂತದ್ದಾಗಿರ್ತದೆ. ಈ ಒಂದು ಏಳು ಸ್ಥಳಗಳಲ್ಲಿ ನಿಮ್ಗೆ ಸುಲಭವಾಗಿರುವಂತಹ ಯಾವುದಾದ್ರೂ ಐದು ಸ್ಥಳಗಳನ್ನ ಗುರುತಿಸಬೇಕಾಗಿರುವಂತದ್ದು. ಯಾವ ಒಂದು ಸ್ಥಳಗಳು ಪರ್ಫೆಕ್ಟ್ ಆಗಿ ಗೊತ್ತಿರ್ತವೋ ಗೊತ್ತಿರುವಂತಹ ಒಂದು ಸ್ಥಳಗಳನ್ನ ಸರಿಯಾದ ರೀತಿಯಲ್ಲಿ ಗುರುತಿಸಿ ನೀವು ಇಲ್ಲಿ ಐದಕ್ಕೆ ಐದು ಅಂಕಗಳನ್ನ ಸಂಪಾದನೆ ಮಾಡ್ಕೊಳ್ಬಹುದಾಗಿರುವಂತದ್ದು. ಈ ಒಂದು ಭಾರತ ನಕಾಶೆಯಲ್ಲಿ ಜಿಯೋಗ್ರಫಿ ಅಥವಾ ಭೂಗೋಳಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ನಕಾಶೆಯಲ್ಲಿರುವಂತಹ ಪ್ರಶ್ನೆಗಳು ಮತ್ತು ಪಠ್ಯಪುಸ್ತಕದಲ್ಲಿ ಬರುವಂತಹ ಒಂದು ಸ್ಥಳಗಳನ್ನ ಇಲ್ಲಿ ಕೇಳುವಂಥದ್ದು ಆಗಿರ್ತದೆ. ಹಾಗಾಗಿ ಈ ಒಂದು ಸ್ಥಳಗಳನ್ನು ಗುರುತಿಸುವುದಕ್ಕಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಬೇಕಾಗಿರುವಂತದ್ದು. ನಾವು ಕೆಲವೊಂದು ಪ್ರಮುಖವಾಗಿರುವಂತಹ ಸ್ಥಳಗಳನ್ನ ಈಗ ಪ್ರಾಕ್ಟೀಸ್ ಮಾಡ್ಕೊಂಡು ಬರೋಣ. ಐದು ದಿನದ ಒಂದು ಅಭ್ಯಾಸದಲ್ಲಿ ಈ ಒಂದು ನಕಾಶೆಗೆ ಸಂಬಂಧಿಸಿದಂತೆ ಈ ಸ್ಥಳಗಳಲ್ಲಿ ನೀವು ಪರ್ಫೆಕ್ಟ್ ಆಗಿ ರೆಡಿ ಆಗುವುದಕ್ಕೆ ಸಾಧ್ಯವಾಗುವಂತದ್ದಾಗಿರ್ತದೆ. ಈ ಒಂದು ಸ್ಥಳಕ್ಕೆ ಸಂಬಂಧಿಸಿದಂತೆ ಮೊದಲನೇ ಪ್ರಶ್ನೆ, ಭಾರತದ ಸಮಯ ನಿರ್ಧಾರಕ ರೇಖಾಂಶ ಕೇಳಬಹುದು, ಕರ್ಕಾಟಕ ಸಂಕ್ರಾಂತಿ ವೃತ್ತ ಕೇಳಬಹುದು, ಇಂದಿರಾ ಕೋಲ್ ಕೇಳಬಹುದು, ಇಂದಿರಾ ಪಾಯಿಂಟ್ ಕೇಳಬಹುದು, ಪಾಕ್ ಜಲಸಂಧಿ ಕೇಳಬಹುದು, ಮನ್ನಾರ್ ಖಾರಿ ಕೇಳಬಹುದು, ಕನ್ಯಾಕುಮಾರಿ ಕೇಳಬಹುದು. ಒಂದು ವೇಳೆ ಈ ಒಂದು ಏಳು ಸ್ಥಳಗಳನ್ನ ಕೇಳಿದ್ಯಾದಲ್ಲಿ ಈ ಏಳು ಸ್ಥಳಗಳನ್ನ ನೀವು ಗುರುತಿಸುವಂತದನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಬೇಕಾಗಿರುವಂತದ್ದು. ಪರೀಕ್ಷೆಯಲ್ಲಿ ಬರಿತಾ ಇರುವಂತಹ ಸಂದರ್ಭದಲ್ಲಿ ನಿಮಗೆ ಐದು ಪರ್ಫೆಕ್ಟ್ ಆಗಿ ಗೊತ್ತಿರುವಂತಹ ಸ್ಥಳಗಳನ್ನ ಗುರುತಿಸಬಹುದು. ಇಲ್ಲಿ ಭಾರತ ಸಮಯ ನಿರ್ಧಾರಕ ರೇಖಾಂಶ ಅಥವಾ ಕರ್ಕಾಟಕ ಸಂಕ್ರಾಂತಿ ವೃತ್ತ, ಈ ಎರಡರಲ್ಲಿ ಒಂದು ಪ್ರಶ್ನೆ ಫಿಕ್ಸ್ ಆಗಿ ಬರುವಂತ ಸಾಧ್ಯತೆ ಇರುವಂತಹ ಪ್ರಶ್ನೆ ಆಗಿರುವಂತದ್ದಾಗಿರ್ತದೆ. ಈಗ ನಾವು ಎರಡು ಸ್ಥಳಗಳನ್ನ ಹೇಗೆ ಗುರುತಿಸುವುದು ಅನ್ನೋದನ್ನ ನೋಡ್ಕೊಂಡು ಬರೋಣ. ಭಾರತ ಸಮಯ ನಿರ್ಧಾರಕ ರೇಖಾಂಶ, ರೇಖಾಂಶ ಅಂದಾಗ ಹೀಗೆ ಲಂಬವಾಗಿರುವಂತದ್ದು ರೇಖಾಂಶ ಆಗಿರುವಂತದ್ದು ಆಗಿದೆ. ಹಾಗಾಗಿ ಸಮಯ ನಿರ್ಧಾರಕ ರೇಖಾಂಶ ಎಲ್ಲಿ ಬರುತ್ತೆ, ಇಲ್ಲಿ ಬರುವಂತದ್ದನ್ನ ನೀವು ಈ ರೀತಿಯ ಗೆರೆ ಎಳೆದು ಗುರುತಿಸಿರುವಂತದನ್ನು ನೋಡ್ಕೊಳ್ಬಹುದು. ಇಲ್ಲಿ ಭಾರತ ಸಮಯ ನಿರ್ಧಾರಕ ರೇಖಾಂಶ ಅಂತ ಹೇಳಿ ಬರೆದಿದ್ದೇವೆ. ಇಲ್ಲಿ ಎಂಬತ್ತೆರಡೂವರೆ ಡಿಗ್ರಿ ಪೂರ್ವ ರೇಖಾಂಶ ಅಂತ ಹೇಳಿ ಬರ್ತಿರುವಂತದ್ದಾಗಿದೆ. ಯಾಕೆ ಈ ರೀತಿ ಅಂತ ಹೇಳಿದಾಗ ಇದು ಒಂದು ಅಪ್ಲೈಡ್ ರೀತಿಯಾಗಿರುವಂತಹ ಪ್ರಶ್ನೆ ಸಹ ಬರುವಂತದ್ದಾಗಿರುವಂತದ್ದಾಗಿರ್ತದೆ. ಸಮಯ ನಿರ್ಧಾರಕ ರೇಖಾಂಶ ಇರುವಂತದ್ದು ಎಂಬತ್ತೆರಡೂವರೆ ಡಿಗ್ರಿ ಪೂರ್ವ ರೇಖಾಂಶ ಆಗಿರುವಂತದ್ದಾಗಿರುತ್ತೆ. ಹಾಗಾಗಿ ಇವೆರಡೂ ಹೋಲಿಕೆ ಮಾಡಿ ನೀವು ಅಭ್ಯಾಸ ಮಾಡ್ಕೊಳ್ಬೇಕಾಗಿರುವಂತದ್ದು. ರೇಖಾಂಶಕ್ಕೆ ಸಂಬಂಧಿಸಿದಂತೆ ಈ ಪ್ರಶ್ನೆ ಕೇಳಬಹುದು, ಅಥವಾ ಈ ಪ್ರಶ್ನೆ ಕೇಳದೇ ಇದ್ದಾಗ ಅಕ್ಷಾಂಶಕ್ಕೆ ಸಂಬಂಧಿಸಿದಂತೆ ಕೇಳಬಹುದು. ಯಾವುದು? ಕರ್ಕಾಟಕ ಸಂಕ್ರಾಂತಿ ವೃತ್ತ ಅಂತ ಹೇಳಿ ಕೇಳಬಹುದು. ಕರ್ಕಾಟಕ ಸಂಕ್ರಾಂತಿ ವೃತ್ತ ಹೇಗಿರುತ್ತೆ? ಹೀಗೆ ಅಡ್ಡಲಾಗಿ ಈ ರೀತಿಯಾಗಿರುವಂತದ್ದು ಕರ್ಕಾಟಕ ಸಂಕ್ರಾಂತಿ ವೃತ್ತ. ಯಾವುದು? ಇಪ್ಪತ್ಮೂರುವರೆ ಡಿಗ್ರಿ ಅಕ್ಷಾಂಶವು ಕರ್ಕಾಟಕ ಸಂಕ್ರಾಂತಿ ವೃತ್ತ ಆಗಿರುವಂತದ್ದು. ಈ ಎರಡರಲ್ಲಿ ಒಂದು ಪ್ರಶ್ನೆ ಫಿಕ್ಸ್ ಆಗಿ ಬರುವಂತದ್ದಾಗಿರ್ತದೆ. ಹಾಗಾಗಿ ಇವೆರಡೂ ನಿಮ್ಗೆ ಗೊತ್ತಿರಬೇಕಾಗಿರುವಂತದ್ದು. ಯಾವುದೇ ಪ್ರಶ್ನೆ ಕೇಳಿದ್ರು ಸಹ ಉತ್ತರಿಸುವುದಕ್ಕೆ ಅನುಕೂಲ ಆಗುವಂತದ್ದಾಗಿರ್ತದೆ. ಇನ್ನು ಇಂದಿರಾ ಕೋಲ್, ಇಂದಿರಾ ಕೋಲ್ ಎಲ್ಲಿರುವಂತದ್ದು? ಭಾರತದ ಉತ್ತರದ ತುದಿ ಇಂದಿರಾ ಕೋಲ್ ಆಗಿರುವಂತದ್ದು. ನೆನ್ಪಿಟ್ಕೊಳ್ಳಿ, ಉತ್ತರದ ತುತ್ತ ತುದಿ ಇರುವಂತದ್ದು ಇಂದಿರಾ ಕೋಲ್ ಆಗಿರುವಂತದ್ದಾಗಿದೆ. ಹಾಗೆ ಇನ್ನೂ ಒಂದು ಪ್ರಶ್ನೆ ಕೇಳಬಹುದು, ಇಂದಿರಾ ಪಾಯಿಂಟ್, ದಕ್ಷಿಣದ ತುತ್ತ ತುದಿ ಇರುವಂತದ್ದು ಇಂದಿರಾ ಪಾಯಿಂಟ್ ಆಗಿರುವಂತದ್ದು. ಇದಕ್ಕೆ ಇನ್ನೊಂದು ಹೆಸರು ಪಿಗ್ಮಿಲಿಯನ್ ಪಾಯಿಂಟ್ ಅಂತ ಸಹ ಕರೆಯುವಂತದ್ದಾಗಿರುತ್ತೆ. ಎರಡನ್ನ ನೆನ್ಪಿಟ್ಕೊಳ್ಳಿ, ಉತ್ತರದ ತುದಿ ಇಂದಿರಾ ಕೋಲ್ ಆಗಿರುವಂತದ್ದು, ದಕ್ಷಿಣದ ತುದಿ ಇಂದಿರಾ ಪಾಯಿಂಟ್ ಆಗಿರುವಂತದ್ದು ಅಥವಾ ಪಿಗ್ಮಿಲಿಯನ್ ಪಾಯಿಂಟ್ ಅಂತ ಸಹ ಇದಕ್ಕೆ ಕರೆಯುವಂಥದ್ದು. ಇನ್ನು ಒಂದು ಪ್ರಶ್ನೆ ಪಾಕ್ ಜಲಸಂಧಿ ಕೇಳಬಹುದಾಗಿರುವಂತದ್ದು. ಪಾಕ್ ಜಲಸಂಧಿ ಅಂತ ಹೇಳಿದಾಗ ಪಾಕಿಸ್ತಾನದ ಹತ್ತಿರ ಅಂತ ಹೇಳಿ ಹೋಗ್ಬೇಡಿ. ಪಾಕ್ ಜಲಸಂಧಿ ಇರುವಂತದ್ದು ಎಲ್ಲಿ? ಭಾರತ ಮತ್ತು ಶ್ರೀಲಂಕಾದ ಮಧ್ಯದಲ್ಲಿ ಇಲ್ಲಿ ಇರುವಂತದ್ದು ಪಾಕ್ ಜಲಸಂಧಿ ಆಗಿರುವಂತದ್ದು. ನೆನಪಿಟ್ಟುಕೊಂಡು ಇದನ್ನ ಉತ್ತರಿಸುವುದಕ್ಕೆ ಪ್ರಾಕ್ಟೀಸ್ ಮಾಡಿಕೊಳ್ಳಿ. ಇನ್ನು ಮನ್ನಾರ್ ಖಾರಿ ಸಹ ಇಲ್ಲೇ ಬರುವಂತದ್ದಾಗಿದೆ. ಈ ಒಂದು ಭಾಗದಲ್ಲಿ ಪಾಕ್ ಜಲಸಂಧಿ, ಈ ಕಡೆ ಮನ್ನಾರ್ ಖಾರಿ ಬರುವಂತದ್ದಾಗಿದೆ. ಇನ್ನು ಕನ್ಯಾಕುಮಾರಿ, ಭಾರತದ ಒಂದು ಭೂರಾಶಿಯಲ್ಲಿ ಕೊನೆಯ ಭಾಗ ಇರುವಂತದ್ದು ಕನ್ಯಾಕುಮಾರಿ ಆಗಿರುವಂತದ್ದು. ಇದನ್ನ ಇಲ್ಲಿ ಗುರುತಿಸಬೇಕಾಗಿರುವಂತದ್ದು. ಈ ಏಳು ಸ್ಥಳಗಳನ್ನ ನೀವು ಒಂದು ಬಾರಿ ಭಾರತ ನಕಾಶೆಯಲ್ಲಿ ಗುರುತಿಸಿ ಪ್ರಾಕ್ಟೀಸ್ ಮಾಡಿಕೊಳ್ಳಿ. ಇದರಲ್ಲಿ ಕನಿಷ್ಠ ಎರಡು ಅಥವಾ ಮೂರು ಬರಬಹುದಾಗಿರುವಂತಹ ಸಾಧ್ಯತೆ ಇರುವಂತದ್ದಾಗಿರ್ತದೆ. ಹಾಗಾಗಿ ನೀವು ಇವುಗಳನ್ನೆಲ್ಲ ಪ್ರಾಕ್ಟೀಸ್ ಮಾಡಿಕೊಂಡಿದ್ದೆ ಆದಲ್ಲಿ ಪರೀಕ್ಷೆಯಲ್ಲಿ ಪ್ರಶ್ನೆ ಕೇಳಿದಾಗ ಉತ್ತರಿಸುವುದಕ್ಕೆ ಅನುಕೂಲ ಆಗುವಂತದ್ದಾಗಿರ್ತದೆ. ಇನ್ನು ಇನ್ನು ಒಂದು ಪ್ರಶ್ನೆ ನೋಡ್ಕೊಂಡು ಬರೋಣ. ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಪ್ರಯಾಗ್ರಾಜ್, ಕೊಂಕಣ ತೀರ, ಮಲಬಾರ್ ತೀರ, ಕೋರಮಂಡಲ ತೀರ, ಉತ್ಕಲ ತೀರ, ಛತ್ರಪತಿ ಶಿವಾಜಿ ಮಹಾರಾಜ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಈ ಒಂದು ಏಳು ಸ್ಥಳಗಳಲ್ಲಿ ಯಾವ್ದಾದ್ರು ಐದು ಸ್ಥಳಗಳನ್ನು ಗುರುತಿಸಿ ಅಂತ ಹೇಳಿ ಕೇಳಿದಾಗ ಐದು ಸ್ಥಳಗಳು ಪರ್ಫೆಕ್ಟ್ ಆಗಿ ನಿಮ್ಗೆ ಯಾವ್ದು ಗೊತ್ತಿರುತ್ತೋ ಅದನ್ನ ಗುರುತಿಸಬೇಕಾಗಿರುವಂತದ್ದಾಗಿರ್ತದೆ. ಈ ಏಳು ಸ್ಥಳಗಳನ್ನ ಹೇಗೆ ಗುರುತಿಸುವುದು ಅಂತ ಹೇಳಿ ನೋಡ್ಕೊಂಡು ಬರೋಣ. ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇರುವಂತದ್ದು ಎಲ್ಲಿ? ದೆಹಲಿ. ದೆಹಲಿಯಲ್ಲಿ ಇರುವಂತದ್ದು ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಆಗಿರುವಂತದ್ದಾಗಿದೆ. ಇನ್ನು ಪ್ರಯಾಗ್ರಾಜ್ ಇರುವಂತದ್ದು ಇಲ್ಲಿ ಪ್ರಯಾಗ್ರಾಜ್ ಇರುವಂತದ್ದು ಆಗಿದೆ. ಇವೆರಡು ಅಕ್ಷಾಂಶ ಮತ್ತು ರೇಖಾಂಶಗಳು ಆ ಸಂಧಿಸುವಂತ ಸ್ಥಳದ ಹತ್ತಿರ ಬರುವಂತದ್ದು ಈ ಪ್ರಯಾಗ್ರಾಜ್ ಬರುವಂತದ್ದು ಆಗಿದೆ. ಇನ್ನು ಕೊಂಕಣ ತೀರ ಅಂತ ಹೇಳಿದಾಗ ಈ ಒಂದು ಭಾಗದಲ್ಲಿ ಕೊಂಕಣ ತೀರ ಇರುವಂತದನ್ನ ನೀವು ಗಮನಿಸಬಹುದು. ಇನ್ನು ಮಲಬಾರ್ ತೀರ ಗುರುತಿಸಬೇಕಾದಾಗ ಮಲಬಾರ್ ತೀರ ಎಲ್ಲಿ ಬರುತ್ತೆ? ಇಲ್ಲಿ ಇದರ ಒಂದು ಕೆಳಗಡೆ ಭಾಗದಲ್ಲಿ ಮಲಬಾರ್ ತೀರ ಬರುವಂತದ್ದಾಗಿರ್ತದೆ. ಇನ್ನು ಕೋರಮಂಡಲ ತೀರ ಇಲ್ಲಿರುವಂತದ್ದು ಕೋರಮಂಡಲ ತೀರ ಆಗಿರುವಂತದ್ದು. ಇನ್ನು ಉತ್ಕಲ ತೀರ ಇಲ್ಲಿರುವಂತದ್ದು. ಈ ನಾಲ್ಕರಲ್ಲಿ ಯಾವ್ದಾದ್ರು ಒಂದನ್ನ ಕೇಳಬಹುದಾಗಿರುವಂತದ್ದು. ನೀವು ಸೀರಿಯಲ್ ಪ್ರಕಾರ ನೆನ್ಪಿಟ್ಕೊಂಡಿರಿ, ನಿಮಗೆ ಗುರುತಿಸುವುದಕ್ಕೆ ಅನುಕೂಲ ಆಗುವಂತದ್ದು. ಕೊಂಕಣ ತೀರ, ಮಲಬಾರ್ ತೀರ, ಕೋರಮಂಡಲ ತೀರ, ಉತ್ಕಲ ತೀರ. ಇವುಗಳನ್ನ ನೆನಪಿಟ್ಕೊಳ್ಳಿ, ಗುರುತಿಸುವುದಕ್ಕೆ ಅನುಕೂಲ ಆಗುತ್ತದೆ. ಇನ್ನು ಛತ್ರಪತಿ ಶಿವಾಜಿ ಮಹಾರಾಜ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇರುವಂತದ್ದು ಎಲ್ಲಿ? ಮುಂಬೈಯಲ್ಲಿರುವಂತದ್ದು ಆಗಿದೆ. ಹೀಗೆ ಈ ಒಂದು ಏಳು ಸ್ಥಳಗಳನ್ನ ಇಲ್ಲಿ ನಾವು ನೋಡ್ಕೊಂಡು ಬಂದಿರುವಂತದ್ದು. ಎರಡು ನಕಾಶೆಗಳು, ಎರಡು ನಕಾಶೆಗಳಲ್ಲಿ ಏಳೇಳು ಸ್ಥಳಗಳಿಗೆ ಸಂಬಂಧಿಸಿದಂತೆ ಈ ದಿನದಲ್ಲಿ ನಾವು ನೋಡ್ಕೊಂಡು ಬಂದಿರುವಂತದ್ದಾಗಿದೆ. ಹೀಗೆ ಐದು ದಿನ ನಾವು ಪ್ರತಿದಿನ ಪ್ರಾಕ್ಟೀಸ್ ಮಾಡ್ಕೊಂಡು ಬರೋಣ. ಐದು ದಿನದ ವಿಡಿಯೋವನ್ನು ನೋಡಿ ನೀವು ಸ್ಥಳಗಳನ್ನ ಗುರುತಿಸಿ ಪ್ರಾಕ್ಟೀಸ್ ಮಾಡಿಕೊಳ್ಳಿ. ಪರೀಕ್ಷೆಯಲ್ಲಿ ಕೇಳಿರುವಂತಹ ಒಂದು ಸ್ಥಳಗಳನ್ನು ಗುರುತಿಸುವುದಕ್ಕೆ ನಿಮ್ಗೆ ಇದರಿಂದ ಸಾಧ್ಯವಾಗುವಂತದ್ದಾಗಿರ್ತದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಹಿಂದಿನ ವರ್ಷದ ಪರೀಕ್ಷೆ ಪ್ರಶ್ನೆ ಪತ್ರಿಕೆಗಳು ಉತ್ತರಿಸಿರುವಂತದ್ದು, ಮಾದರಿ ಪ್ರಶ್ನೆ ಪತ್ರಿಕೆ, ಈ ಒಂದು ಇದೇ ಸಾಲಿನಲ್ಲಿ ಇಲಾಖೆಯಿಂದ ಬಿಡುಗಡೆ ಮಾಡಿರುವಂತಹ ಮಾದರಿ ಕೀ ಉತ್ತರಗಳ ವಿಡಿಯೋಗಳು ವೀಕ್ಷಿಸುವುದಕ್ಕಾಗಿ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಇರ್ತದೆ, ಕ್ಲಿಕ್ ಮಾಡಿ ಅವುಗಳನ್ನೆಲ್ಲ ವೀಕ್ಷಿಸಿ ಪರೀಕ್ಷೆ ಎರಡರಲ್ಲಿ ಉತ್ತಮ ರೀತಿಯಲ್ಲಿ ಬರೆದು ಒಳ್ಳೆ ಅಂಕಗಳನ್ನು ಸಂಪಾದನೆ ಮಾಡಿ ಪಾಸ್ ಮಾಡಿಕೊಳ್ಳಿ. ನಿಮಗೆ ಶುಭವಾಗಲಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.